ಜಮ್ಮುಕಾಶ್ಮೀರದಲ್ಲಿ ಸೇನಾ ಕ್ಯಾಂಪ್ ಮೇಲೆ ಹಿಮ ಕುಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಮದಡಿ ಸಿಲುಕಿ ಹಾಸನದ ಯೋಧ ಇಪ್ಪತ್ನಾಲ್ಕು ವರ್ಷದ ಸಂದೀಪ್ ಹುತಾತ್ಮರಾಗಿದ್ದಾರೆ. ಶಾಂತಿಗ್ರಾಮ ಹೋಬಳಿಯ ದೇವಿಹಳ್ಳಿಯ ನಿವಾಸಿಯಾಗಿದ್ದಂತಹ ಸಂದೀಪ್ ಹುತಾತ್ಮರಾಗಿರುವಂಥದ್ದು. ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿಯ ದೇವಿಹಳ್ಳಿಯ ಯೋಧ ಈತ. ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಸಂದೀಪ್ ಮದುವೆ ನಡಿಬೇಕಾಗಿತ್ತು, ಮದುವೆ ಫಿಕ್ಸ್ ಆಗಿತ್ತು. ಸಂದೀಪ್ ಸಾವಿನಿಂದ ಈಗ ಗ್ರಾಮದಲ್ಲಿ ಶೋಕ ಮಡುಗಟ್ಟಿದೆ. ಗುರೇಜ್ ಸೆಕ್ಟರ್ನ ಸೇನಾ ಕ್ಯಾಂಪ್ ಮೇಲೆ ಹಿಮಪಾತ ಉಂಟಾಗಿತ್ತು. ಹಿಮ ಪ್ರವಾಹ ಬಂದು ಅಪ್ಪಳಿಸಿತ್ತು. ಹಿಮದಡಿ ಸಿಲುಕಿದಂತಹ ಹದಿನಾಲ್ಕು ಯೋಧರು ಹುತಾತ್ಮರಾಗಿದ್ರು. ಈ ಪೈಕಿ ಹಾಸನದ ಸಂದೀಪ್ ಕೂಡ ಸೇರಿದ್ದಾರೆ ಅನ್ನುವಂತಹ ಮಾಹಿತಿ ಸ್ಪಷ್ಟವಾಗ್ತಾ ಇರುವಂತದ್ದು. ಇದೀಗ ಯೋಧನ ಗ್ರಾಮದಲ್ಲಿ, ಹುಟ್ಟೂರಲ್ಲಿ ಶೋಕ ದುಃಖ ಮಡುಗಟ್ಟಿದೆ. ಫೆಬ್ರವರಿಯಲ್ಲಿ ಮದುವೆ ಕೂಡ ನಿಗದಿಯಾಗಿತ್ತು, ಡೇಟ್ ಕೂಡ ದಿನಾಂಕ ಕೂಡ ಫಿಕ್ಸ್ ಆಗಿತ್ತು. ಈ ನಡುವೆ ಯೋಧ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ದೇಶ ಸೇವೆಯಲ್ಲಿದ್ದಾಗ ಇಹಲೋಕವನ್ನ ತ್ಯಜಿಸಿದ್ದಾರೆ. ಸೇನಾ ಕ್ಯಾಂಪ್ ಮೇಲೆ ಹಿಮಪಾತವಾದಂತಹ ಸಂದರ್ಭದಲ್ಲಿ ಯೋಧ, ಹಾಸನದ ಯೋಧ ಸಂದೀಪ್ ಹುತಾತ್ಮರಾಗಿದ್ದಾರೆ. ಇಪ್ಪತ್ನಾಲ್ಕು ವರ್ಷದ ಸಂದೀಪ್ ಹುತಾತ್ಮರಾಗಿರುವಂತದ್ದು. ಶಾಂತಿಗ್ರಾಮ ಹೋಬಳಿಯ ದೇವಿಹಳ್ಳಿಯ ನಿವಾಸಿ ಸಂದೀಪ್ ಹುತಾತ್ಮರಾಗಿದ್ದಾರೆ. ಏನು ಗುರೇಜ್ ಸೆಕ್ಟರ್ನಲ್ಲಿ ಹಿಮಪಾತ ಉಂಟಾಗಿತ್ತು, ಸಾಕಷ್ಟು ಯೋಧರು ಸಿಲುಕೊಂಡಿದ್ರು, ಕೆಲವರನ್ನ ರಕ್ಷಣೆ ಮಾಡಲಾಯ್ತಾದ್ರೂ ಕೂಡ ಹದಿನಾಲ್ಕು ಯೋಧರು ಈ ಹಿಮಪಾತದಲ್ಲಿ, ಹಿಮ ಪ್ರವಾಹ ಅಪ್ಪಳಿಸಿದಂತಹ ಈ ದುರಂತದಲ್ಲಿ ಮೃತಪಟ್ಟಿದ್ರು. ಅದರಲ್ಲಿ ಸಂದೀಪ್ ಕೂಡ ಸೇರಿದ್ದಾರೆ. ಇದೀಗ ಸಂದೀಪ್ ಗ್ರಾಮದಲ್ಲಿ ತೀವ್ರ ಶೋಕ ಮಡುಗಟ್ಟಿದೆ. ವಿವಾಹ ಕೂಡ ನಡಿಬೇಕಾಗಿತ್ತು, ಆದರೆ ಅದಕ್ಕಿಂತ ಒಂದು ತಿಂಗಳು ಮುಂಚೆ ಈ ರೀತಿಯಾಗಿ ದುರಂತ ರೀತಿಯಲ್ಲಿ ಯೋಧ ನಮ್ಮನ್ನೆಲ್ಲ ಅಗಲಿರುವಂಥದ್ದು ಆ ಗ್ರಾಮದಲ್ಲಿ ಈಗ ಶೋಕ ಮಡುಗಟ್ಟುವಂತೆ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಮದುವೆ ಕೂಡ ನಿಗದಿಯಾಗಿತ್ತು ಸಂದೀಪ್ ಅವರದ್ದು. ಈ ಹಿಮಪಾತದಲ್ಲಿ ಅವರು ಮೃತಪಟ್ಟಿರುವ ಸುದ್ದಿ ಈಗ ಬಂದು ಅಪ್ಪಳಿಸ್ತಾ ಇದೆ. ನಿಜಕ್ಕೂ ಕೂಡ ಆ ಕುಟುಂಬಕ್ಕೆ, ಆ ಗ್ರಾಮಕ್ಕೆ, ಇಡೀ ರಾಜ್ಯಕ್ಕೆ ಒಂದು ರೀತಿಯ ಇದು ಶಾಕಿಂಗ್ ಸುದ್ದಿ, ಶೋಕದ ಸುದ್ದಿ. ಕಿರಣ್.
ಅಮರ್ ಪ್ರಸಾದ್, ಏನು ಅಂದ್ರೆ ಸಿಯಾಚಿನ್ ಗಡಿ ಗಡಿ ನಿಯಂತ್ರಣ ರೇಖೆ ಬಳಿ ಆ ಈ ಹಿಂದೆ ಅಂದ್ರೆ ಒಂದೂವರೆ ವರ್ಷ ಕೆಳಗಡೆ ಸುಮಾರು ಹಲವಾರು ಜನ ಏನು ಹಲವಾರು ಯೋಧರು ಸಹ ಏನು ಹಿಮಪಾತಕ್ಕೆ ಸಿಲುಕಿ ಮೃತಪಟ್ಟಿದ್ರು. ಅದು ಹಾಸನದ ತೇಜೂರು ತೇಜೂರು ಗ್ರಾಮದ ಸುಬೇದಾರ್ ನಾಗೇಶ್ ಕೂಡ ಒಬ್ಬರಾಗಿದ್ರು. ಈ ಘಟನೆ ಮಾಸುವ ಮುಂದೆ ಮೊದಲೇ ಇದೀಗ ಕಾಶ್ಮೀರ ಗುರೇಜ್ ಸೆಕ್ಟರ್ ಬಳಿ ಏನು ಹಿಮಪಾತಕ್ಕೆ ಹಲವಾರು ಯೋಧರು ಏನು ಮೃತಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ಈ ದುರ್ಘಟನೆಯಲ್ಲಿ ಹಾಸನ ಶಾಂತಿಗ್ರಾಮ ದೇವಿಹಳ್ಳಿಯ ವೀರ ಯೋಧ ಸಂದೀಪ್ ಕೂಡ ಮೃತಪಟ್ಟಿದ್ದಾರೆ ಅಂತ ಅವ್ರ ಸಂಬಂಧಿಕರು ಸಹ ಹೇಳ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತೆರಡು ಈಗಾಗಲೇ ಅವರಿಗೆ ನಿಶ್ಚಿತಾರ್ಥ ಆಗಿದ್ದು ಫೆಬ್ರವರಿ ಇಪ್ಪತ್ತೆರಡರಂದು ಮೊದಲೇ ನಡಿಬೇಕಿತ್ತು. ಆ ಈ ಸಂಬಂಧ ಏನು ಏನ್ ಸಂದೀಪ್ ಅವರು ಏನ್ ಮೃತಪಟ್ಟಿ ಅಂತ ವಿಷಯ ಗೊತ್ತಾಯ್ತು ಕೂಡಲೇ ಗ್ರಾಮದಲ್ಲಿ ಒಂಥರ ನೀರವ ಮೌನ ಮೌನ ಆವರಿಸಿದೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಸಂದೀಪ್ ಮೃತಪಟ್ಟಿರೋ ಬಗ್ಗೆ ಇದುವರೆಗೂ ಜಿಲ್ಲಾಡಳಿತ ಯಾವುದೇ ರೀತಿ ಅಧಿಕೃತವಾದ ಯಾವುದೇ ರೀತಿ ಮಾಹಿತಿ ಹೊರ ಹಾಕಿಲ್ಲ ಅಂತಾನೆ ಹೇಳ್ಬೋದು ಅಮರ್ ಪ್ರಸಾದ್.
ಅಂದ್ರೆ ಇನ್ನು ಕೂಡ ಅಧಿಕೃತವಾಗಿ ಕನ್ಫರ್ಮೇಶನ್ ಬಂದಿಲ್ವಾ?
ಈ ಬಗ್ಗೆ ಏನು ಸೈನ್ಯದ ಹಿರಿಯ ಅಧಿಕಾರಿಗಳು ಕುಟುಂಬದ ಬಗ್ಗೆ ಮಾತ್ರ ಫೋನ್ ಅಲ್ಲಿ ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಅಧಿಕೃತವಾಗಿ ಜಿಲ್ಲಾಡಳಿತ ಈ ಬಗ್ಗೆ ಯಾವುದೇ ರೀತಿ ಸಂದೀಪ್ ಅವ್ರು ಮೃತಪಟ್ಟಿದ ಬಗ್ಗೆ ಇದುವರೆಗೂ ಕನ್ಫರ್ಮೇಶನ್ ಕೊಟ್ಟಿಲ್ಲ ಆ ಅಂತ ಏನು ಸಂಬಂಧಿಕರು ಮತ್ತೆ ಗ್ರಾಮಸ್ಥರು ಹೇಳ್ತಿದ್ದಾರೆ ಅಮರ್ ಪ್ರಸಾದ್.
ಅಂದ್ರೆ ಈಗ ಮೃತದೇಹ ಯಾವಾಗ ಬರುತ್ತೆ ಇತ್ಯಾದಿಗಳ ಬಗ್ಗೆ ಇನ್ನಷ್ಟೇ ಜಿಲ್ಲಾಡಳಿತ ಸ್ಪಷ್ಟಪಡಿಸಬೇಕಾಗತ್ತೆ.
ಜಿಲ್ಲಾಡಳಿತ ಇದುವರೆಗೂ ಏನು ಅಂದ್ರೆ ಮೃತದೇಹ ಸಂದೀಪ್ ಅವರು ಮೃತಪಟ್ಟಿರೋ ಬಗ್ಗೆ ಇನ್ನ ಕನ್ಫರ್ಮೇಶನ್ ಸಿಕ್ಕಿಲ್ಲ ಅವರಿಗೆ, ಜಿಲ್ಲಾಡಳಿತಕ್ಕೆ ಸಿಕ್ಕಿಲ್ಲ. ಮತ್ತೆ ಮೃತದೇಹ ಯಾವಾಗ ಬರುತ್ತೆ ಅನ್ನೋದು ಸಹ ಇದುವರೆಗೂ ಜಿಲ್ಲಾಡಳಿತಕ್ಕೆ ಯಾವುದೇ ರೀತಿ ಅಧಿಕೃತ ಕೇಂದ್ರದಿಂದ ಅಧಿಕೃತ ಮಾಹಿತಿ ಇಲ್ಲ. ಈ ಬಗ್ಗೆ ಏನು ಸಂದೀಪ್ ಅವರು ಮೃತಪಟ್ಟಿರೋ ಬಗ್ಗೆ ಸಂಬಂಧಿಕರು ಮತ್ತು ಗ್ರಾಮಸ್ಥರು ಈ ತರ ಸೈನ್ಯದ ಹಿರಿಯ ಅಧಿಕಾರಿಗಳು ನಮಗೆ ಫೋನ್ ಮುಖಾಂತರ ಹೇಳಿದ್ದಾರೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಮೃತದೇಹ ಬರ್ಬೋದು ಅನ್ನೋದು ಸಹ ಏನು ಸಂದೀಪ್ ಅವರ ಗ್ರಾಮಸ್ಥರು ಮತ್ತೆ ಅವ್ರ ಸಂಬಂಧಿಕರು ಹೇಳ್ತಿದ್ದಾರೆ ಅಮರ್ ಪ್ರಸಾದ್.
ಸಂದೀಪ್ ಅವರು ಯಾವಾಗ ಕಡೆ ಬಾರಿ ತಮ್ಮ ಕುಟುಂಬದೊಂದಿಗೆ ಮಾತಾಡಿದ್ರಂತೆ ಕಿರಣ್?
ಸಂದೀಪ್ ಅವರು ಸುಮಾರು ಒಂದು ಒಂದು ತಿಂಗಳ ಹಿಂದೆ ಮಾತಾಡಿದ್ರು ಅಂತ ತಮ್ಮ ಏನು ಮೃತನ ಕುಟುಂಬದವ್ರು ಹೇಳ್ತಾ ಇದಾರೆ. ಅದಾದ್ಮೇಲೆ ಇತ್ತೀಚೆಗೆ ಏನು ಸುಮಾರು ಒಂದು ಹದಿನೈದು ದಿನದ ಕೆಳಗಡೆ, ಒಂದು ಇಪ್ಪತ್ತು ದಿನದ ಕೆಳಗಡೆ ಯಾವುದೇ ಕರೆಗಳು ಬಂದಿಲ್ಲ ಅಂತ ಸಂಬಂಧಿಕರು ತಿಳಿಸ್ತಾ ಇದಾರೆ.
ಅಂದ್ರೆ ಸೇನೆಗೆ ಸೇರಿ ಎಷ್ಟು ವರ್ಷ ಆಗಿತ್ತು ಸಂದೀಪ್ ಅವರು? ಈ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ ಹೇಗೆ ಕಿರಣ್?
ಈ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಸಂದೀಪ್ ಅವರು ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಇದೆ. ಸುಮಾರು ನಾಲ್ಕೈದು ವರ್ಷದಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು ಅಂತ ಮಾಹಿತಿ ಲಭ್ಯ ಇದೆ ಅಮಿತ್.
ಎಸ್ ಕಿರಣ್, ಈಗ ಸಂದೀಪ್ ಅವರ ತಾತ ಅಣ್ಣಯ್ಯ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಅಣ್ಣಯ್ಯ ಅವರೇ, ಯಾವಾಗ ಗೊತ್ತಾಯ್ತು ನಿಮಗೆ ಈ ರೀತಿ ಆಗಿದೆ ಅಂತ ಹೇಳಿ?
ನಮಗೆ ರಾತ್ರಿ ಒಂದು ಆ ಏಳು ಎಂಟು ಗಂಟೆಗೆ ಗೊತ್ತಾಯ್ತು ಸರ್.
ಹೇಗೆ? ಓಕೆ, ಯಾರು ಫೋನ್ ಮಾಡಿದ್ರು, ಏನಂತ ಹೇಳಿದ್ರು?
ಸರ್, ನಮ್ಮ ಭಾವನ ಮಗಳು ಅವ್ರಿಗೆ ಮ್ಯಾರೇಜ್ ಮಾಡಿದ್ದು, ಮ್ಯಾರೇಜ್ಗೆ ಅರೇಂಜ್ ಮಾಡಿದ್ದು.
ಹಾ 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 ಹಾ
ಅವ್ರಿಗೆ ನಾವು ಏಪ್ರಿಲ್ ಹದಿನ ಹದಿನಾ ಹದಿನೈದು ಅದು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೇನೋ ಮದುವೆ ಮಾಡಿದ್ವಿ, ಮದುವೆ ಅಂತ ಫಿಕ್ಸ್ ಆಯ್ತು ಸರ್.
ಹೌದು ಹೌದು.
ಆ ಹುಡುಗಿಗೆ ಮೆಸೇಜ್ ಅವರು ಮಿಲ್ಟ್ರಿಯಿಂದ ಮಿಲ್ಟ್ರಿಯಿಂದ ಮಾಡಿದ್ರು ಸರ್.
ಓಕೆ ಓಕೆ, ಅವರಿಗೆ ಮಿಲಿಟರಿಯಿಂದ ಕಾಲ್ ಮಾಡಿದ್ದಾ?
ಅವ್ರಿಗೆ ಮಿಲ್ಟ್ರಿಯಿಂದ ಕಾಲ್ ಮಾಡಿದರು.
ಹಾ ಹಾ
ಹಂಗಾಗಿ ನನಗೆ ಅವರು ಮೆಸೇಜ್ ನಮಗೆ ಇಂದು ಒಂಬತ್ತು ಗಂಟೆಗೆ ಮಾಡಿದ್ರು ಸರ್, ಕಾಲ್ ಮಾಡಿದರು.
ಹಾ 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 ಹಾ
ಅದನ್ನು ಕೇಳ್ದೋ ಈ ಥರ ಆಗಿದೆ ಅಂತ ಅಂತ ಹೇಳಿದ್ರು. ಹಿಮಪಾತಕದಿಂದ ಬಿದ್ದು ಇದಾಗಿದ್ದಾನೆ ಅಂತ ಹೇಳಿದರು.
ಓಕೆ.
ಅದು ರಾತ್ರಿ ಎಲ್ಲ ಇದು ತುಂಬ ಇದರಲ್ಲಿ ಇದ್ವಿ ಸರ್.
ಯಾವಾಗ ಲಾಸ್ಟ್ ಯಾವಾಗ ನಿಮಗೆ ಮಾತಾಡಿದ್ರು ಅವರು ನಿಮ್ಮ ಜೊತೆ ಎಲ್ಲ, ಫ್ಯಾಮಿಲಿ ಜೊತೆ, ಸಂದೀಪ್ ಅವರು ಸಂದೀಪ್ ಅವರು?
ಸರ್ ನಮಗೆ ಲಾಸ್ಟ್ ಹತ್ತು ಗಂಟೆಗೆ ಮತ್ತೊಂದು ಸಲ ಹೇಳಿದರು.
ಯಾವಾಗ ಯಾವಾಗ ಕಾಲ್ ಕೊನೆ ಬಾರಿ ಯಾವಾಗ ಮಾತಾಡಿದ್ದು ಸಂದೀಪ್ ಅವ್ರ ಜೊತೆ ಅಂತ?
ಕೊನೆಯದು ಅದೇ ಸರ್, ಒಂಬತ್ತು ಗಂಟೆ ಮಾಡಿದ್ರು ರಾತ್ರಿ ಒಂಬತ್ತುವರೆಗೆ.
ಹಾ,
ಹ್ಮ್ ಸರ್, ನಾನು ಈಗ ಅಲ್ಲಿಗೆ ಬರ್ತೀನಿ ಬಿಡಿ, ಮಾಹಿತಿ ಕೊಡ್ತೀನಿ.
ಅಲ್ಲ, ಈಗ ಈಗ ಬಾಡಿ ಯಾವಾಗ ಬರುತ್ತೆ ಆ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಆ ಬಗ್ಗೆ ಏನು ಮಾಹಿತಿ ಗೊತ್ತಿಲ್ಲ ಸರ್.
ಓಕೆ,
ಬಾಡಿ ಯಾವಾಗ ಬರುತ್ತೆ ಅಂತ ನಿಮ್ಗೇನ ನಿಮ್ಮ ಕಡೆಯಿಂದ ಏನಾರು ನಮಗೆ ಗೊತ್ತಾಗಬೇಕು.
ಅಂದ್ರೆ ಈಗ ಜಿಲ್ಲಾಡಳಿತದ ಕಡೆಯಿಂದ ಡಿ ಸಿ ಆಫೀಸಿಂದ ಯಾರು ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ವಾ?
ಯಾರು ಬಂದು ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್.
ಓಕೆ, ಇವ್ರ ಅಣ್ಣಯ್ಯವರು ಯಾವಾಗ ಜಾಯಿನ್ ಆಗಿದ್ದು, ಮಿಲಿಟರಿ ಜಾಯಿನ್ ಆಗಿದ್ದು ಯಾವಾಗ ಸಂದೀಪ್ ಅವರು?
ಅವನು ಒಂದು ಏಳು ವರ್ಷ ಆಗಿತ್ತು ಸರ್.
ಓಕೆ, ಏಳು ವರ್ಷ ಆಗಿತ್ತಾ?
ಏಳು ವರ್ಷ ಎಂಟು ವರ್ಷ ಆಗಿತ್ತು ಸರ್, ಏಳೆಂಟು ವರ್ಷ ಆಗಿತ್ತು.
ಓಕೆ,
ಒಂದು ಇನ್ನೂ ಕನ್ಫರ್ಮ್ ಡೇಟ್ ಆಫ್ ಗೊತ್ತಿಲ್ಲ ನಮಗೆ.
ಹಾಂ ಹಾಂ. ಎಷ್ಟು ವರ್ಷ ಅವರಿಗೆ, ಸಂದೀಪ್ ಅವರಿಗೆ ಎಷ್ಟು ವರ್ಷ?
ಹಂಗಾಗಿ ಸರ್ ಅವರಿಗೆ ಒಂದು ಇಪ್ಪತ್ನಾಲ್ಕಲ್ವಾ, ಇಪ್ಪತ್ತೆಂಟು ವರ್ಷ ಸರ್.
ಇಪ್ಪತ್ ಇಪ್ಪತ್ತೆಂಟು ವರ್ಷನಾ?
ಹ್ಞೂ
ಓಕೆ, ಎಂಗೇಜ್ಮೆಂಟ್ ಆಗಿದ್ದು ಯಾವಾಗ ಅವ್ರದ್ದು?
ಸರ್, ನಮ್ಮ ಭಾವನ ಮಗಳೇ, ಸ್ವಂತ ನಮ್ಮ ಅಣ್ಣ, ನಮ್ಮ ಹೆಂಡತಿ ಅಣ್ಣನ ಮಗಳು ಮಗಳು
ಯಾವಾಗ ಎಂಗೇಜ್ಮೆಂಟ್ ಆಗಿತ್ತು ಅಣ್ಣಯ್ಯವರೇ?
ಹೋದ ತಿಂಗಳು ಯಾವಾಗ ಎಂಗೇಜ್ಮೆಂಟ್ ಆಯ್ತು?
ಹಾ, ಎರಡು ತಿಂಗಳಿಂದ.
ಎರಡು ತಿಂಗಳಿಂದ ಆಚೆ ಸರ್.
ಅವಾಗ ಇಲ್ಲಿಗೆ ಬಂದಿದ್ರ ಅವರು?
ಸರ್ ಬಂದಿದ್ದು. ಮತ್ತೆ ಈಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ತೀನಿ ಅಂತ ಬರ್ತೀನಿ ಅಂತ ಹೇಳಿದ್ದು.
ಹಾಂ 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 ಹಾಂ.
ಈ ತಿಂಗಳು ಬರ್ಬೇಕಿತ್ತು ಹೋದ ಜನವರಿಲಿ.
ಓಕೆ, ಯಾವಾಗ ಯಾವಾಗ ಬರ್ತೀನಿ ಅಂತ ಹೇಳಿದ್ರು?
ಒಂದು
ಎಂಗೇಜ್ಮೆಂಟ್ ಆಗಿತ್ತಲ್ಲ, ಮದ್ವೆಗೆ ಯಾವಾಗ ಬರ್ತೀನಿ ಅಂತ ಹೇಳಿದ್ರು?
ಅದೇ ಸರ್, ಜನವರಿ ಎಂಟು ಒಂಬತ್ತಕ್ಕೆ ಬರ್ತೀನಿ, ಓ ಅಯ್ಯಪ್ಪ ಸ್ವಾಮಿಗೆ ಬರ್ಬೇಕು ಅಂತ ಹೇಳಿದ್ದೆ ಸರ್.
ಹಾಂ ಹಾಂ ಹಾಂ. ಎಸ್, ಧನ್ಯ ಧನ್ಯವಾದ.
ಆಮೇಲೆ ಹಿಮಪಾತ ಆಯ್ತು, ಹಿಮ ಜಾಸ್ತಿ ಬೀಳ್ತೈತೆ ಬರೋಕ್ಕಾಗಲ್ಲ ಅಂತ ಫೋನ್ ಮಾಡಿದ್ದ.
ನಿಜ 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 ಅಣ್ಣಯ್ಯ ಅವರೇ, ಈಗ ಕೇವಲ ನೀವು ಮಾತ್ರ ನಿಮ್ಮ ಮೊಮ್ಮಗನನ್ನು ಕಳ್ಕೊಂಡಿಲ್ಲ, ಇಡೀ ದೇಶವೇ ಈಗ ತನ್ನ ಪುತ್ರನನ್ನ ಕಳೆದುಕೊಂಡಿರುವಂಥದ್ದು. ನಿಮಗೆ ದುಃಖವನ್ನ ಭರಿಸುವ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಆಯ್ತು ಸರ್.